ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಏನು ನಮ್ಮನೆ ಹೊಸದು ಬರ್ತಾ ಇದೆ, ಏನು ನಾವು ತಗೊತಾ ಇದ್ದೀವಿ ನೋಡಕ್ಕೆ ನೀವೆಲ್ಲ ರೆಡಿ ಇದ್ದೀರಿ ನಮ್ಮ ಜೊತೆ. ಭಾಳ ಅಂದ್ರೆ ಭಾಳ ಚೆನ್ನಾಗಿದೆ. ಹಾಂ, ನೀವು ಮೊನ್ನೆ ಆದರೂ ಕೊಟ್ಟು ಬಂದಿದ್ವಲ್ಲ ನಾವು?
ಅಶ್ ಅಶ್ವಿನಿ ಮೇಡಮ್ ಅವ್ರು ಕೊಟ್ಟಿದ್ದಾರೆ.
ಹಾಂ ಹಾಂ
ಅವ್ರು ಫ್ರೇಮ್ ಮಾಡೋರು ಹೇಳಿದ್ರು, ಆ, ಇದು ಪೇಂಟಿಂಗ್ ಭಾಳ ಕಾಸ್ಟ್ಲಿ ಇರ್ತಾವ ಅಂತೇಳಿ.
ಹಾಂ,
ಹ್ಞೂ, ಭಾಳ ಕಾಸ್ಟ್ಲಿ ಇರ್ತಾವ ಮತ್ತು ಎಷ್ಟು ಚಂದ ಮಾಡ್ಯಾರ ಪೇಂಟ್, ಚಲೋ ಆಗಿದೆ ಅಂತಂದ್ರೆ.
ಚೆನ್ನಾಗೈತಲ್ಲ ರೀ? ಹಾಂ, ಹೌದಾ? ಓಕೆ, ಅವ್ರ ಶಾಪ್ದವ್ರು ಅನ್ನತ್ತಿದ್ರ. ಎಷ್ಟು ಮೆಹನತ್ ಮಾಡಿದ್ದೀರಾ ಅಶ್ವಿನಿ ಅವ್ರ. ನಾವೆಷ್ಟು ಚೆನ್ನಾಗೆಲ್ಲ ಇದು ಮಾಡ್ಕೊಂಡು ನಾವು ಇಟ್ಕೊಂಡಿದ್ದೀವಿ. ಈ ನೆನಪು ಮರೆಯಕ್ಕೆ ಸಾಧ್ಯನೇ ಇಲ್ಲ. ಇದೆಲ್ಲ ನೋಡಿದ್ಮೇಲೆ ನಮಗೆ ನಿಮ್ಮ ನೆನಪು ಬರೋದು ನೋಡಿ. ಮತ್ತೆ ಯಾವಾಗ ಭೇಟಿ ಆಗ್ತೀವಿ ನಾವು ಗೊತ್ತಿಲ್ಲ. ನಿಮ್ದು ಇದು ಒಂದು ನೆನಪು ನೋಡ್ಕೊಂತ ನಾವು ಇರ್ತೀವಿ ಯಾವಾಗಲೂ.
ಆಗ್ತಾ ನೋಡಿಲ್ಲ.
ಕರೆ ಐತಾ? ಸಾವಕಾಶಪ್ಪು. ಓ,
ಏನಾತ?
ಭಾಳ ಮಸ್ತ್ ಆಗೈತಿ. ಎಷ್ಟು ಭಾರಿ ಆಗೈತಿ, ಭಾಳ ಮಸ್ತ್ ಆಗೈತಿ ಇಷ್ಟ.
ಮ್ಯಾಲಿಂದ ತೋರಿಸು.
ಹಾ, ಆಮೇಲೆ ಇದು ಗ್ಲಾಸ್ ಐತಲ್ಲ, ಗ್ಲಾಸ್ ತರ ಅನ್ಸವತ್ತು ಸ್ವಲ್ಪ ಅವ್ರು
ಹ್ಮ್.
ಹೌದು,
ಫೈಬರ್ ಫೈಬರ್ ಐತೆ.
ಮಾಡಿದ ಪೇಂಟ್ ಅನ್ಸ್ವತ್ತಿದೆ. ಅವ್ರ ಕಾ ಗ್ಲಾಸ್ ಹಾಕೇನೋ ಹಾಕಿದ್ರ ಕಾಚೆ ಇರ್ಬೇಕ.
ಗ್ಲಾಸ್ ಗ್ಲಾಸಿ ಅನ್ಸಾರ, ಗ್ಲಾಸಿ.
ಗ್ಲಾಸ್ ಹಾಕಿದ್ರ ಅಷ್ಟ್ ಇದ್ ಅನ್ಸೋದಿಲ್ಲ.
ಭಾಳ ಭಾರಿ ಅಂದ್ರ ಭಾಳ ಭಾರಿ. ಮತ್ ಭಾಳ ದೊಡ್ಡದಾಗೈತ್ಲ.
ಇಲ್ಲಿ ನೋಡಿಲ್ ಕೂದ್ಲ ಅದು ಹೆಂಗ ಅನ್ಸತ.
ತುಂಬಾ ಭಾಳ ಮಸ್ತ್ ಆಗೈತಿ. ಮತ್ತೆ ಎಲ್ಲ ಇಷ್ಟ ಏಕ್ದಮ್ ಹಿಂಗ ಹಂಗ ಅದ ಕೊಟ್ಟಿದ್ದಿತ್ತಲ್ಲ, ಅವಾಗ ಒಂದ್ ಬೇರೆನ ಅನ್ಸಾತೈತಿ. ಫ್ರೇಮ್ ಹಾಕಿದ್ ಕೂಡ್ಲೆ ಅಂತೂ ಪೂರ್ತಿ ಪೋಸ್ಟರ್ನ ಒಂದ್ ಫೋಟೋ ಎಲ್ಲಿ ಇಡೋಣ?
ಹ್ಮ್. ಎಲ್ಲ ಐತೆ.
ಹ್ಮ್, ಎಲ್ಲ
ಯಾಕಂದ್ರ ನಾವು
ಹ್ಮ್.
ಇಲ್ಲಿ ಡೈನಿಂಗ್ ರೂಮ್ದಾಗ ಹಚ್ಚೋಣ ಅನ್ಸತೈತಿ ನಂಗೆ. ಅದ್ ಮ್ಯಾಲೆ ನಂಗೂ ಅಲ್ಲೇ ಅನ್ಸತೈತಿ.
ನಂಗೂ ಅಲ್ಲೇ ಕರೆಕ್ಟ್ ಅನ್ಸ.
ನಾ ಇಲ್ಲೇ ಇರ್ತೇನಲ್ಲ.
ಇಲ್ಲ.
ಹಾಂ ಹಾಂ, ಇಲ್ಲೇ.
ಇಲ್ಲ.
ಹ್ಞೂ
ಇಲ್ಲ.
ಹಾಂ, ಇದು ಕಲರ್ ಸೂಟ್ ಆಗೈತಿ.
ಹ್ಮ್, ಈ ಕಲರ್ ಸೂಟ್ ಅಂತೂ ಆಗತೈತಿ.
ಮತ್ತೆ
ಇಲ್ಲಿ.
ಅಲ್ ಬೇಡ, ಅಲ್ ಬ್ಯಾಡ.
ಕೆಳಗೆ ಬೇಡ. ಹ್ಞೂ, ಕೆಳಗೆ ಮುಚ್ಚೈತಿ ಎಲ್ಲ. ಅಲ್ಲೇ ಮೇಲೆ ಕರೆಕ್ಟ್ ಐತಿ. ಅವು ಕರ್ಟನ್.
ಇಲ್ಲ.
ಹಾಂ, ಮಸ್ತ್ ಕಾಣ್ಸತೈತಿ ನೋಡಿ. ಭಾಳ ಭಾಳ ಭಾರಿ ಕಾಣ್ಸತೈತಿ. ನಂಗಂತೂ ನೋಡ್ಕೋತ ಕೊಡ್ತೇನೆ.
ಇಲ್ಲ.
ನಾ ಅಡ್ಗೆ ಮನ್ಯಾಗ ಹಚ್ಕೊಳಕಿದ್ದೆ.
ಅಡ್ಗೆ ಮನೆ ಏನಿದೆ ಎಲ್ಲ ಒಂದೇ.
ಮನ್ಯಾಗ ಖರೆ ಅಂದ್ರ ಪೇಂಟಿಂಗ್ಸ್ ಇರ್ಬೇಕ.
ಪೇಂಟ್ ಅದ ಅದ ನಿಜವಾಗ್ಲೂ. ಯಾಕಂದ್ರೆ ಮನಸ್ಸಿಗೆ ಎಷ್ಟು ಖುಷಿ ಕೊಡ್ತೈತಿ. ಎಲ್ಲ ಪೂರ್ತಿ ಮ್ಯಾಚಿಂಗ್ ಆಗೈತಿ ಅದಕ್ಕೆ.
ಹ್ಮ್, ಹೌದು.
ಆಗ ಆ ಗ್ರೀನ್, ಆ colour, brown colour, cream colour ಎಲ್ಲ ಪೂರ್ತಿ ಇದ್ರೊಳಗ ಐತಿ ನೋಡಪ್ಪು. ಅಷ್ಟು ಕರೆಕ್ಟ್ ಜಾಗ ಸಿಕ್ಕಿತ್ತು.
ಹ್ಮ್.
ಸ್ವಲ್ಪ ಬಾಗಿಲು ಹ್ಞೂ ಕರೆಕ್ಟ್ ಐತಿ.
ಆಯ್ತಾಯ್ತು.
ಅದನ್ನ ಹೇಳ್ತೀನಿ ನೋಡು.
ಮತ್ತೆ ಈ ಬಾಗ್ಲ ಏನ ಇಲ್ಲ ನೋಡಿ, ಇಷ್ಟು ಮಾಡಿದ್ರು ಸಹಿತ ಏನು ಏನು ಫರ್ಕ್ ಬೀಳೋದಿಲ್ಲ.
ಅಮ್ಮ ನೀ ಚಲ್ಲಿ ನೋಡ್.
ಇಲ್ಲಿ ನೋಡಿ, ಇಲ್ಲಿವರೆಗೂ ಬರ್ತೈತೆ ಬಾಗ್ಲ ಲಾಸ್ಟ್ ಅಲ್ಲ. ಹ್ಮ್ ಆಮೇಲೆ ನೋಡೋರ್ಗು ಪೂರ್ತಿ ಎದ್ದು ಕಾಣಿಸ್ತೈತಿ. ನೀ ನೋಡು ಈಗ.
ಇದು
ಹಾ, ಇದೆ.
ಅಮ್ಮ ನೀ ಚಲ್ಲಿ ನೋಡು, ನಿಂಗೆ ಆಗತೈತ.
ಇಲ್ಲಿ ಇಲ್ಲಿ ಇಲ್ಲ ಇಟ್ಕೊಂಡೇನಿ. ನಂಗಂತೂ ಅಡಿಗೆ ಮನ್ಯಾಗ ಭಾಳ ನಾನು ನೋಡಿ ಹೋಗಿ ಇದು ಮಾಡಿದ ಕೂಡಲೇ ಅಡಿಗೆ ಮನೆಗೆ ನೋಡಿ ಹೋಗ್ಬಿಟ್ಟೇನೆ.
ಚಲೋ ಅಂತ ಸ್ವಲ್ಪ ಎತ್ತರ ಅನ್ಸಾರ.
ಇಲ್ಲ, ಕರೆಕ್ಟ್.
ಹ್ಮ್ ಇಲ್ಲ ಇಲ್ಲ
ಬರ್ದಿದ್ದಂಗೆ ಮಜಾ.
ಯಾಕೆ ನಾವು ಬಾಂಧವ್ಯದ ಬೆಸುಗೆಯಲ್ಲಿ ಪ್ರೀತಿಯ ಪಯಣದಲ್ಲಿ
ಮತ್ತೆ
ಅಲ್ಲಿ ಅಂದ್ರೆ ಮುಚ್ತೈತಿ, ಇಲ್ಲಿ ಅಂದ್ರೆ ಮುಚ್ಚೋದು.
ಕುಂದಾನಗರಿ ಸುಂದರ ಬೆಳಗಾವಿಯಲ್ಲಿ
ಮುಚ್ಚೋದು ಬೇರೆ ಮನೆ ಇದು ಎಲ್ಲ ಇದೆ.
ಹಾ, ಅದ ಅದ ನಂಗೆ ಇಲ್ಲೇ ಕರೆಕ್ಟ್ ಅನ್ಸದ.
ಆಪ್ತ ಮಿತ್ರರಲ್ಲಿ
ಚಿನ್ನು ಇಲ್ಲಿ ಆಗೈತೆ ನೋಡ್ರಿ, ಮುಚ್ಚೋದು.
ಸವಿ.
ಒಂದು ಕುಂತರು.
ಕೂಡ್ತದ. ಇದು ಭಾರಿ ಆಗೈತಲ್ರಿ, ಭಾಳ ಬಡಿ ಆಗೈತಿ, ಭಾಳ ಮಸ್ತ್ ಆಗೈತಿ.
ಹ್ಞೂ ಹ್ಞೂ
ಪೂರ್ತಿ ಪ್ಲೇನ್ ಅಂದ್ರೆ ಪ್ಲೇನ್.
ಫ್ರೇಮ್ ಚಲೋ ಮಾಡ.
ಫ್ರೇಮ್ ಭಾಳ ಭಾರಿ ಆಗೈತಿ.
ಹ್ಞೂ ಅದು.
ಮತ್ತ ಅದ್ರ ಒಳಗಿಂದ ಹೆಂಗ್ ಮಾಡತ್ತಾರ ನೋಡಿ ಇಬ್ರು.
ನಂಗೂ ಹಂಗ ಅನ್ಸತ್ತೆ.
ಎಲ್ಲಿ ಹಚ್ಚೋದು, ಏನು ಮಾಡೋದಂತ ನಮ್ ಪ್ಲಾನಿಂಗ್ ನಡ್ದೈತಿ.
ಇದನ್ ಸ್ವಲ್ಪ ಕ್ರಾಸ್ ಮಾಡಾರ. ಇದಕ್ ಬಿಟ್ಟ ಸ್ವಲ್ಪ, ಯಾಕಂದ್ರೆ ಮತ್ತೆ ಸ್ವಲ್ಪ
ಚಿನ್ನು ನೋಡಿ, ಇಲ್ಲಿ ಬಂದ ತಕ್ಷಣ ಅದು ರೆಡಿ ಮಾಡಿ.
ಸ್ಟ್ರೈಟ್ ಸ್ಟ್ರೈಟ್ ಹಾಗೂ ಬರೋದಿಲ್ಲ, ಹಾಗೂ
ಇಲ್ಲಿ ಏನ್ ಬರಲ್ಲ. ಎಲ್ಲಿ ಕರೆ ಅದು
ಅಪ್ಪ ಹೆಲ್ಪ್ ಮಾಡ್ರಿ.
ಬರೋದಿಲ್ಲ.
ಲೈಟ್ ಕಾಣಿಸತೈತೆ ಅದು.
ವಾಪಸ್ ಬಂದ್ಮೇಲೆ ಅಂತ.
ಅದಾರಲ್ಲ, ನನಗೆ ಸ್ಫೂರ್ತಿ ಅದಾರ ಅವರೆಲ್ಲ. ನನ್ನ ಸ್ಫೂರ್ತಿ ಕೊಡೋ ಥರ ಆಗೈತಿ. ಮತ್ತು ಮಹಿಳೆ
ನಿಂಗೆ ಯಾವಾಗ ರೆಡಿ ಆಗ ಹೋಗ್ರಿ ಅಂತ ಎಲ್ಲ ಕಡೆ.
ರೆಡಿ ಆಗೈತಲ್ಲ, ಅದು ನೋಡಿದ ನೋಡಿದ ಮೇಲೆ
ಒಂದ್ ಸೈಡ್ ಕೂತದಪ್ಪ.
ಹ್ಞೂ
ನಾವು ನಿಮ್ಮ ಜೊತೆ ಅದೇವಿ ಅಂತ ಹೇಳೋ ಥರ ನನ್ಗೆ ಅನ್ಸಾತೈತಿ. ನನಗೆ ನನಗೆ ಸಾಥ್ ಕೊಡೋ ಕೊಡೋ ಥರ ಅನ್ಸಾತೈತಿ. ಅದು ಏನು ಹಿಂಗೆ ಹೇಳ ಹೇಳಕ್ ಬರ್ದೇ ಇರುವಷ್ಟು ನಂಗೆ. ಆಮೇಲೆ ನಾ ಹೆಂಗೆ ಇವ್ರದ್ದು ಹೆಂಗೆ ಪೋಸ್ಟರ್ನು ಹೆಂಗೆ ತಂದಿಟ್ಕೊಂಡಿಲ್ಲ, ಹಂಗೆ ಇಂದಿರಾ ಗಾಂಧಿ ಮ್ಯಾಮ್ ಅದನ್ನು ನಾ ತಂದಿಟ್ಕೊಂಡೆ ನನಗೆ ಬೇಕಂತ ಹೇಳಿ. ನಾ ಯಾವಾಗ ಮೊದ್ಲು ಹಂಗೆ ಮಾಡತ್ತಿರ್ಲಿಲ್ಲ. ನನ್ಗೆ ಯಾ ಆ ಥರ ಯಾವಾಗೂ ಫೀಲಿಂಗ್ ಅನಿಸ್ತಿರ್ಲಿಲ್ಲ. ಇವಾಗ ಇವಾಗ ನನಗೆ ಅನಿಸ್ತಾ ಇದೆ ಹಂಗೆ. ಒಂದು ಒಂದು ಮಹಿಳೆ ಮಾಡ್ಬೇಕಾದ್ರ ಆ ಸಾಧನೆ ಆ, ಅಷ್ಟೊಂದು ಈಸಿ ಇಲ್ಲ. ಅದಕ್ಕೆ ನನಗೆ ಬಹಳ ಅವ್ರ ಮೇಲೆ ಎಲ್ಲ ನನಗೆ ಹೆಮ್ಮೆ ಬರತ್ತದ ಈಗ.
ನನ್ನ ಮ್ಯಾಗ ಯಾಕೆ ಬರತ್ತಂತ.
ನಿನ್ ಮೇಲಂತೂ ಮೊದ್ಲ ಬಂದೈತಿ ನಂಗೆ. ಆ ಮೂಗುತಿ, ಆ ಇದನ್ನ ಅದೆಲ್ಲ ನಂಗೆ ನೋಡಿ, ಆ, ಆ ಯೆಲ್ಲೋಯಿಶ್, ಆ ರೆಡ್, ಆ ಗ್ರೀನ್, ನನ್ನೆಲ್ಲ ಫೇವ್ರೆಟ್ ಕಲರ್ಸ್ ಅದಾವ ಇದ್ರೊಳಗ.
ಎಲ್ಲಾ ಕಲರ್ ಅದಾವ ಇದ್ರು.
ಅದ್ರಾಗ ಎಲ್ಲ ಕಲರ್ ಬೇಕಲ್ಲ, ಎಲ್ಲ ಕಲರ್ಸ್ ಅದಾವ ಇದ್ರು. ಬೇ ಕೂತೈತ್ರಿ,
ನಾವೊಂದ್ಸಲ ನೋಡ್ತೇನೆ.
ಕುಂತೈತಲ್ಲ ನೋಡಿ. ಕರೆಕ್ಟ್ ಫಿನ್ಸಿಂಗ್ ಕರೆಕ್ಟ್ ಕೂಡ್ಬೇಕಂತ ಹೇಳಿ ಆ, ಅಪ್ಪ ಮಗ ಕರೆಕ್ಟ್ ಎಷ್ಟೊಂದು ಗುದ್ದಾಡ್ತಾ ಇದ್ದಾರೆ, ಎಷ್ಟು ನೀಟಾಗೆಲ್ಲ ಫಿನಿಶಿಂಗ್ ಮಾಡ್ತಾ ಇದ್ದಾರೆ.
ಹ್ಞೂ
ನಾವಿಷ್ಟು ಮಾಡ್ಬೇಕಾ ಅದು ಓದಿ ಏನು ಬರ್ತಿದ್ದೀರಾ ಜೋರಾಗಿ?
ಇನ್ ಸ್ವಲ್ಪ ಮ್ಯಾಲಿಂದ.
Presented and art by Ashwini Ravikumar, Srinagar, Jammu and Kashmir.
hmm
Date first November two thousand twenty four.
ಹಾಂ, ಅದ್ ನೆನಪು ಫಸ್ಟ್ ನವೆಂಬರ್ ಕರ್ನಾಟಕ ರಾಜ್ಯೋತ್ಸವ.
ಆಮೇಲೆ ಇಲ್ಲಿ ಬಾಂಧವ್ಯದ ಬೆಸುಗೆಯಲ್ಲಿ ಪ್ರೀತಿಯ ಪಯಣದಲ್ಲಿ, ಬಾಂಧವ್ಯದ ಬೆಸುಗೆಯಲ್ಲಿ ಪ್ರೀತಿಯ ಪಯಣದಲ್ಲಿ, ಕುಂದಾನಗರಿ ಸುಂದರ ಬೆಳಗಾವಿಯ ಆಪ್ತ ಮಿತ್ರರಲ್ಲಿ, ಸವಿ ನೆನಪಿನ ಕಾಣಿಕೆಯಲ್ಲಿ ಭಾಗಿಯಾದೆವು ಕಾಶ್ಮೀರದಲ್ಲಿ.
ಹ್ಮ್ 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 ಟೈಮ್ ಇರ್ಲಿಲ್ಲ ಇದೆಲ್ಲ ಫಿಕ್ಸ್ ಮಾಡಾಕ, ಎಲ್ಲ ರೆಡಿ ಮಾಡ್ಕೊಂಬರಾಕ. ಆದ್ರೂ ನಾವು ಆ, ಅರಿ ನಾನು ನಿಮ್ಮ ಏನು ನೀವು ಇದು ಪೇಂಟಿಂಗ್ ಮಾಡ್ತೀರಲ್ಲ, ಅದ್ರದ್ದು ನಾವು ಲಿಂಕ್ ಬಿಡೋರದೇವಿ. ಅದಕ್ಕೆ ನಾನು ಚಿನ್ನು ಹೇಳಿದ್ದೆ, ಮತ್ತು ರೀ ನಮ್ಗೆ ಅದು ವಿಡಿಯೋ ಮಾಡಕ್ಕೆ ಬೇಕ್ರಿ, ಮತ್ತು ಇದು ನಮ್ಗೆ ಬೇಕಂತಂದ್ಮೇಲೆ ಪಾಪ ಅಲ್ಲಿಂದ ಬೆಂಗಳೂರಿಂದ ನಾವು ಕಾರ್ಯಕ್ರಮ ಮುಗಿಸ್ಕೊಂಡು ಬಂದ ತಕ್ಷಣ ಇವರೆಲ್ಲ ಇದು ಇದೇ ತಯಾರಿ ಮಾಡ್ಕೊತಾ ಇದ್ದಾರೆ. ಆಮೇಲೆ ನಾವು ಊರಿಗೂ ಹೋಗಿದ್ವಿ, ಮತ್ತು ಮದುವೆಗೆಲ್ಲ ಹೋಗಿದ್ವಿ. ಅಲ್ಲಿ ಮೆಕ್ಕಲ್ಕಿಗೆ ಮದುವೆಗೆ ಹೋದಾಗ ಹೋಗಿ ಅವ್ರಿಗೆ ಕೊ ಅವಾಗ ಕೊಟ್ಟು ಬಂದಿದ್ವಿ. ಆಮೇಲೆ ಮದುವೆಗೆಲ್ಲ ಹೋಗಿ ಮದುವೆ ಮುಗಿಸ್ಕೊಂಡು ಬಂದ್ವಿ. ಮದುವೆ ಮುಗಿಸ್ಕೊಂಡು ನಿನ್ನೆ ಬಂದಿದ್ದೀವಿ. ಮತ್ತು ಇವತ್ತು ನಮ್ಮ ಮನೆಯವ್ರು ಇದೆಲ್ಲ ಮಾಡ್ಕೊಂಡ್ ಬಂದಾರ ನೋಡಿ. ನನ್ನ ಕನಸು ಇದೇ ರೀತಿ ನೋಡಿ. ನಾನು ಪೇಂಟ್ ಇದು ಪೇಂಟಿಂಗ್ ಪಾಪ ಅವ್ರ ಕಡೆ ಕೇಳ್ಕೊಂಡೆ, ರಿಕ್ವೆಸ್ಟ್ ಮಾಡ್ಕೊಂಡೆ. ಅವ್ರಿಗೆ ನಾನು ಕೇಳಿದ ತಕ್ಷಣ ನಂಗೆ ಕೊಟ್ಟಾರ ಅವ್ರ ಅಶ್ವಿನಿ ಮ್ಯಾಮ. ನನಗೆ ಭಾಳ ಖುಷಿ ಆಗತ್ತದ. ಆ ಇದನ್ನ ನಾನು ನಾ ಜಾಸ್ತಿ ಹೇಳಿದ್ದೀನಿ ನಿಮ್ಗೆ, ಯಾರ ಕಡೆನೂ ನಂಗೆ ಬೇಕಂತ ಕೇಳಲ್ಲ. ನಾನು ಕೇಳೋದು ಚಿನ್ನು ಕಡೆ ಭಾಳ ಭಾಳ ಕೇಳಿದೀನಿ ಚಿನ್ನು ಕಡೆ. ಹಾಗ ಇವ್ರ ಕಡೆನೂ ಏನೋ ನಂಗೆ ಇಷ್ಟ ಆಗತ್ಲೆ ನಂಗೆ ಬೇಕಿದೆ ಅಂತ ಕೇಳಿದೆ. ಪಾಪ ಅವ್ರು ಕೇಳಿದ ತಕ್ಷಣ ಆಯ್ತು ತಗೊಂಡ್ ಹೋಗ್ರಿ ಅಂತ ನಂಗೆ ಕೊಟ್ಟಿದ್ದಾರೆ. ಭಾಳ ಕಾಸ್ಟ್ಲಿ ಐತೆ ಅದ. ಮತ್ತೆ ನನಗೆ
ಇದು ಬಹಳಷ್ಟು ಸಲ ಅವರು ಎಕ್ಸಿಬಿಷನ್ ದಲ್ಲಿ ಪ್ರದರ್ಶನ ಮಾಡಿದ್ದಾರೆ ಶ್ರೀನಗರದಲ್ಲಿ.
ಹಾ.
ಇದ್ರ ಜೊತೆಗೆ ಇದ್ರ ಜೊತೆಗೆ
ಹಾ, ಮತ್ತ ಅವ್ರಿಗೆ ಇಷ್ಟ ಆಗೋ ಪೇಂಟು ಪೇಂಟಿಂಗು ಇರ್ಬೋದು ಅದ್ ನನ್ನ ಅನ್ಸೋ ಮಟ್ಟಿಗೆ.
ಇದ್ರ ಜೊತೆಗೆ ಮತ್ತೆ ಬೇರೆ ಬೇರೆ ಪೇಂಟಿಂಗ್ ಮಾಡಿದ್ದು ಡ್ರಾಯಿಂಗ್ ಗಳನ್ನ ಅವರು ಎಕ್ಸಿಬಿಷನ್ ಹಾಕಿದ್ರು.
ಹ್ಮ್ ಹ್ಮ್ ಹ್ಮ್
ಅದನ್ನ ನೀವು ಫ್ರೇಮ್ ಮಾಡಿ ಅದನ್ನ ನೀವು ಮನೆಯಲ್ಲಿ ಹಚ್ಚಬೇಕು.
ಹ್ಮ್
ಆಮೇಲೆ ಅದನ್ನ ನೀವು ನಮಗೆ ಫ್ರೇಮ್ ಮಾಡಿ ಮನೆಯಲ್ಲಿ ಹಚ್ಚಿದ್ದು ನೀವು ನಮಗೆ ಕನ್ಫರ್ಮ್ ಮಾಡಬೇಕು.
ಹ್ಮ್
ಸೊ ಅದಕ್ಕೆ ನಾವು ಅವಾಗನೇ ಹೇಳಿದ್ವಿ, ನಮಗೂ ಅದು ಬಹಳ ಇಷ್ಟನೂ ಆಗಿತ್ತು ಮತ್ತು ನಾವು ಕನ್ಫರ್ಮ್ ಅಂತೂ ನಾವು ಮಾಡೇ ಮಾಡ್ತೀವಿ.
ಇಷ್ಟನಾ? ಹೌದಾ? ಹಾ.
ಬಟ್ ಅವ್ರು ಹೇಳಿದ ಪ್ರಕಾರ ಅವ್ರಿಗೆ ಅಲ್ಲಿ ಹೇಳ್ಬಿಟ್ಟು ನಾವು ನಾವು ತಗೊಂಡು ಹೋಗ್ತೀವಿ, ಫ್ರೇಮು ಮಾಡಿಸ್ತೀವಿ.
ಹ್ಮ್ ಹ್ಮ್ ಮಾಡ್ತೀವಿ, ಹೌದು.
ಆಮೇಲೆ ಅದರ ಜೊತೆಗೆ ಒಂದು ಚಂದ ಸುಂದರವಾದ ಯೂಟ್ಯೂಬ್ ದಲ್ಲಿ ಒಂದು ವಿಡಿಯೋ ಮಾಡಿ ಕೂಡ ನಿಮಗೆ ಅದು ಕಳಿಸ್ಕೊಡ್ತೀವಿ, ಅದು ನಿಮಗೆ ಇಷ್ಟ ಆಗ್ತದೆ ಅಂತ ನಾವು ಹೇಳಿದ್ವಿ.
ಹಾ ಹಾ ನಿಮ್ಗೆ ಬಿಡ್ತೇವೆ ಅಂತ ಹೇಳಿದ್ವಿ. ಹಾ.
ಬಟ್ ನಾವು ಬಂದಾಗಿಂದ ಹಾ ಫೈವ್ ಬಂದ್ಬಿಟ್ಟಿದೀವಿ.
ಫೈವ್ ಬಂದ್ಬಿಟ್ಟಿದ್ವಿ. ಬಂದಾಗಿಂದ ನಮ್ ಕೆಲಸ ನಡ್ದದ.
ಅಂದ್ರೆ ಫಿಫ್ತ್ ನವೆಂಬರ್ಗೆ ನಾವು ಇಲ್ಲಿ ಬಂದ್ಬಿಟ್ಟಿದೀವಿ.
ಹಾ.
ಅವ್ರ ಮನೆಗೆ ನಾವು ಫಸ್ಟ್ ನವೆಂಬರ್ ಹೋಗಿದ್ದೀವಿ.
ಹಾ.
ಫಿಫ್ತ್ ನವೆಂಬರ್ಗೆ ಬೆಳಗಾವಿ ಬಂದ್ಬಿಟ್ಟಿದೀವಿ.
ಹ್ಮ್ ಹ್ಮ್
ಫಿಫ್ತ್ ನವೆಂಬರ್ದಿಂದ ಈ ಕೆಲಸಕ್ಕೆ ನಾವು ಪ್ರಾರಂಭ ಮಾಡಿದೀವಿ.
ಹಾ.
ಅದು ಇವತ್ತು ನಮ್ಮ ಮನೆಗೆ ಬಂದು ರೆಡಿಯಾಗಿ ಫ್ರೇಮ್ ಆಗಿ ತಗೊಂಡು ಬಂದು ಇವತ್ತು ತಲುಪಿದ.
ಏಯ್ಟೀನ್ ರೆಡಿ ಆಗೈತೆ. ಹ್ಮ್
ಆಮೇಲೆ ಫ್ರೇಮ್ ತಗೊಂಡು ಹೋಗೋದು ಕೂಡ ನಾವು ವಿಡಿಯೋ ಮಾಡಿದ್ವಿ.
ಹ್ಮ್ ಹ್ಮ್
ಫ್ರೇಮ್ ಅಂಗಡಿಯಲ್ಲಿ ಕೂಡ ವಿಡಿಯೋ ಮಾಡಿದೀವಿ. ಅದ್ರ ಜೊತೆಗೆ ವಿಶೇಷ ಅಂತಂದ್ರೆ ಸ್ವಲ್ಪ ಅಲ್ಲಿ ಎಡಿಟಿಂಗ್ ಮಾಡಿದ್ದೀನಿ, ನಿಮ್ಗೆ ಈಗಾಗಲೇ ಓದಿ ತೋರಿಸಿದ್ದೀನಿ.
ಹ್ಮ್ ಹ್ಮ್.
ನಮ್ದು ಇನ್ನೊಂದು ವಿಡಿಯೋದಲ್ಲಿ ನಾವು ಸಂಪೂರ್ಣ ಒಂದು ಮಾಡಿದ ಒಂದು ಆರ್ಟಿಕಲ್ ಕೂಡ ಯೂಟ್ಯೂಬ್ ಅಲ್ಲಿ ಹಾಕಿದ್ದಾರೆ.
ಹಾ, ಅದು ಕಳ್ಸಿಕೊಟ್ಟಿದೀವಿ.
ಅಂತಂದ್ರೆ ಬಾಂಧವ್ಯದ ಬೆಸುಗೆಯಲ್ಲಿ ಪ್ರೀತಿಯ ಪಯಣದಲ್ಲಿ.
ಹ್ಮ್ ಹ್ಮ್
ಬಾಂಧವ್ಯ ಅಂದ್ರೆ ನಮ್ದೆಲ್ಲ ಫ್ರೆಂಡ್ಶಿಪ್ ಅಂತೀವಲ್ಲ,
ಎಲ್ಲ ಫ್ರೆಂಡ್ಸ್.
ಹೌದು.
ಬೆಸುಗೆ ಅಂತಂದ್ರೆ ಹಿಂಗ ಗಚ್ಚ ಕೊಟ್ಟಿರ್ತದೆ, ಜಾಯಿಂಟ್ ವೆಲ್ಡಿಂಗ್ ಹೊಡಿತಾರಲ್ಲ, ಅದು ಬೆಸುಗೆ.
ಹ್ಮ್ ಹ್ಮ್ ಬೆಸುಗೆ. ಹ್ಮ್ ಹ್ಮ್
ಬಾಂಧವ್ಯದ ಬೆಸುಗೆಯಲ್ಲಿ ಪ್ರೀತಿಯ ಪಯಣದಲ್ಲಿ ನಾವು ಸಾಗ್ತಾ ಇದೀವಿ.
ಹ್ಮ್ ಹ್ಮ್
ನಮ್ಮ ಎಲ್ಲರ ಮೇಲೆ ಒಬ್ಬರಿಗೆ ಮೇಲೆ ಒಬ್ಬರು ಪ್ರೀತಿ ಇಟ್ಕೊಂಡ ವಿಶ್ವಾಸದಿಂದ ಮುಂದೆ ಸಾಗ್ತಾ ಇದೀವಿ, ಅದು ಪಯಣ.
ಹ್ಮ್ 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 ಪಯಣ.
ಸೊ ಬಾಂಧವ್ಯದ ಬೆಸುಗೆಯಲ್ಲಿ ಪ್ರೀತಿಯ ಪಯಣದಲ್ಲಿ ಕುಂದಾನಗರಿಯ ಸುಂದರ ಬೆಳಗಾವಿಯ ಆಪ್ತ ಮಿತ್ರರಲ್ಲಿ ಈಗ ನಾವು ಆಪ್ತ ಮಿತ್ರರಾಗಿಬಿಟ್ಟಿವಿ.
ಹ್ಮ್ ಹ್ಮ್ ಹಾ, ಆಪ್ತ ಮಿತ್ರ, ಹೌದು.
ಹ್ಮ್, ಬೆಳಗಾವಿಯವರು ಮತ್ತು ಹಾ ಸಂಜೀವ್ ಕುಮಾರ್ ಲೆಫ್ಟಿನೆಂಟ್ ಕರ್ನಲ್ ಅವರ ಪರವಾಗಿ ಅವರಿಂದ ಮತ್ತು ಗೀತಾ ಮೇಡಮ್ ಅವ್ರ ಕಡೆಯಿಂದ ಅವ್ರದ್ದು ಪರಿಚಯ ಆಯಿತು.
ಸಂಜೀವ್ ಅವ್ರದಿಂದ ಅವರಿಗೆ ಹಿಂಗೆಲ್ಲ. ಹ್ಮ್ ಹಾ ಹಾ ಪರಿಚಯ ಆಯ್ತು.
ಅವ್ರು ನಾವು ಅಲ್ಲೇ ಆಫೀಸಲ್ಲಿ ಒಂದ್ಸಲ ಭೇಟಿ ಆಗ್ಬೇಕು, ಅದು ಅವ್ರಿಗೆ ಇಲ್ಲಿ ಕರೆಸಿ, ನಾವು ಇದ್ದು ಗೆಸ್ಟ್ ಹೌಸ್ ಅಲ್ಲಿ ಶ್ರೀನಗರದಲ್ಲಿ ಅಲ್ಲೇ ಕರೆಸಿ ಭೇಟಿ ಆಗ್ಬೇಕು, ಮನೆಗೆ ಭೇಟಿ ಕೊಟ್ಟು ಅವ್ರಿಗೆ ಡಿಸ್ಟರ್ಬ್ ಮಾಡಬಾರ್ದು ಅಂತ ನಾವು ಅಂದ್ಕೊಂಡಿವಿ.
ಹ್ಮ್ ಹ್ಮ್
ಬಟ್ ಅವರು ಪ್ರೀತಿಯಿಂದ ಮನೆಗೆ ಬರಮಾಡಿಕೊಂಡು ಆಮೇಲೆ ನಮಗೆ ಲಘು ಉಪಹಾರ ಮಾಡಿಸಿದ್ರು.
ಹ್ಮ್
ಆಮೇಲೆ ಎಲ್ಲ ಮನೆ ಎಲ್ಲ ಅವ್ರದ್ದು ಹೋಮ್ ಟೂರ್ ಅಂತಾರಲ್ಲ, ಕ್ವಾರ್ಟರ್ಸ್ ಹೋಮ್ ಟೂರ್ ಮಾಡಿ ತೋರಿಸಿದ್ರು.
ಹಾ. ಹ್ಮ್
ಸುಂದರ, ತುಂಬಾ ಸುಂದರವಾದ ಗಾರ್ಡನ್, ಮನೆ ಗಾರ್ಡನ್, ಮನೆ ತೋಟ, ಹೂ ತೋಟ ಮಾಡಿದ್ದಾರೆ.
ಹ್ಮ್ ಆಮೇಲೆ ಮನೇನು ಎಷ್ಟು ನೀಟಾಗಿಟ್ಟಾರ.
ಬಟ್ ಅಲ್ಲಿಂದನೇ ಒಂದು ಹೂವಿನ ಒಂದು ತರುವನ್ನ ನಾವು ತಂದಿದ್ದೀವಿ, ಸೇವಂತಿಗೆ ಹೂವಿನ ತರುವುದು ಅದನ್ನು ಹಚ್ಚಿದೀವಿ, ಹತ್ತಿದ.
ಹೌದು, ಸೇವಂತಿ ಸೇವಂತಿ ಅದನ್ನು ಹಚ್ಚಿದೆ.
ಬಟ್ ಏನೋ ಎಷ್ಟು ಗ್ರೋತ್ ಆಗ್ತದೆ ಗೊತ್ತಿಲ್ಲ.
ಹಾ. ಹ್ಮ್
ಆ, ನಮ್ಮ ಕೈ ತೋಟದಲ್ಲಿ ನಾವು ಹಚ್ಚಿದೀವಿ, ಅದು ಬಹಳ ಇಷ್ಟ ಆಯ್ತು ನಮಗೆ.
ಹ್ಮ್ ಹ್ಮ್ ಫೋಟೋನು ಬಹಳ ಇಷ್ಟ ಆಗೈತಿ.
ಸೊ ಇವತ್ತು ನಮ್ಮ ಮನೆಯಲ್ಲಿ ಆ, ಒಂದು ಫ್ರೇಮ್ ಅನ್ನ ತಂದು ಹಚ್ಚಿದೀವಿ.
ಹ್ಮ್
ಶರಣಕುಮಾರ, ಸಮೃದ್ಧಿ ಮತ್ತು ನಮ್ಮ ಧರ್ಮಪತ್ನಿ ಸಂಗೀತಮ್ಮ ಕೂಡ ಇದನ್ನ ಬಹಳ ಖುಷಿ ಪಟ್ಟು ಇದನ್ನ ಸ್ವೀಕಾರ ಮಾಡಿದ್ದಾರೆ.
ಹ್ಮ್ ಹ್ಮ್
ಎಲ್ಲರಿಗೂ ಇಷ್ಟ ಆಗಿದೆ. ಮತ್ತೆ ನಮ್ಮ ಮನೆಗೆ ಯಾರು ವಿಸಿಟ್ ಮಾಡ್ತಾರೆ, ಭೇಟಿ ಕೊಡ್ತಾರೆ, ಅವರೆಲ್ಲರೂ ಇದು ನೋಡ್ತಾರೆ.
ನೋಡ್ತಾರೆ.
ಆಮೇಲೆ ಯಾರು ಕೊಟ್ಟರೆ ಅಂದ್ರೂ ನೋಡ್ತಾರೆ. ಸೊ ಅದಕ್ಕೆ ನಿಮಗೆ ಮತ್ತೊಮ್ಮೆ ಮತ್ತೊಮ್ಮೆ ಸಾಂಗ್ಲಿ ಕುಟುಂಬ ಪರಿವಾರದ ಪರವಾಗಿ ಆ, ಧನ್ಯವಾದಗಳು ಸಲ್ಲಿಸಲಿಕ್ಕೆ.
ಹ್ಮ್ ಮತ್ತೊಮ್ಮೆ ನಮಗೆ ಧನ್ಯವಾದ. ಎಷ್ಟು ಇದನ್ನ ಆಗ್ತೈತೆ ಗೊತ್ತೈತಿ. ಮತ್ತೆ ಎಲ್ಲಾರ್ಗು ಸಾಧ್ಯ ಇಲ್ಲ, ಬಾಳ ಕಾನ್ಸಂಟ್ರೇಟ್ ಬೇಕಂತ ಅದ್ರ ಅದ್ ಪೇಂಟಿಂಗ್ ಮಾಡ್ಬೇಕಾದ್ರ ಮನ್ಸಿಗೂ ಬಾಳ ಖುಷಿ ಕೊಡ್ತದಂತ.
ಸೊ ಅದು ಒಂದು ದೊಡ್ಡ ಅಧಿಕಾರಿ, ಆ, ನಮ್ಮ ಭೂದಳದಲ್ಲಿ ಒಂದು ದೊಡ್ಡ ಉನ್ನತ ಅಧಿಕಾರಿ ಅಧಿಕಾರದಲ್ಲಿ ಸ್ಥಾನದಲ್ಲಿರುವಂತಹ ಒಂದು ಅಧಿಕಾರಿಯ ಒಂದು ಧರ್ಮ ಪತ್ನಿಯಾಗಿ ಇಂತಹ ಒಂದು ಕಲೆ ಅವರು ರೂಢಿಸಿಕೊಂಡಿದ್ದಾರೆ ಅಂತಂದ್ರೆ ಬಹಳ ಹೆಮ್ಮೆ ಪಡುವಂತದ್ದು.
ಹ್ಮ್ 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 ಆಮೇಲೆ ಅದು ಒಂದ್ ಸಾಂಗ್ ಇದೆ ಅಲ್ರಿ, ರವಿವರ್ಮನ ಅಂತ
ಆಮೇಲೆ ಬಹಳ ಅದ್ಭುತವಾಗಿದೆ.
ಹ್ಮ್.
ಹೇಳಿ ನೀವು ಅಶ್ವಿನಿ ಅವರೇ ಅಂತ ನೀವ್ ಹೇಳಿದ್ರೆ ಹೇಳ್ಬೋದಲ್ಲ.
ಅಂದ್ರೆ ಕಲೆಯಲ್ಲಿ ಶ್ರೇಷ್ಠ ಕಲೆ ಅಂತಂದ್ರೆ, ಕಲೆಗಾರ ಆಟ ಅಂತಂದ್ರೆ ಅದೊಂದು ಮುಂಚೆ ಹಾಡಿತ್ತು.
ಹಾ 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 ರವಿವರ್ಮ ಹಾ.
ಆ ಹಾಡಿನ ಈ ಕಲೆಯ ಸಲುವಾಗಿ ಒಂದು ಎರಡು ಲೈನ್ ಹಾಡ್ತೇನೆ.
ಹಾ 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 ಹಾಡಿ.
ಹ್ಮ್.
ರವಿವರ್ಮನ ಆ ಶ್ರೇಷ್ಠ ಕಲಾವಿದ ರವಿವರ್ಮ ಅಂತ ಆಗಿನ ಕಾಲದಾಗ.
ಹಾ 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 ವರ್ಮನ ಕುಂಚದ ಕಲೆ ಕಲೆ ಸಾಕಾರವು.
ರವಿವರ್ಮನ ಕುಂಚದ ಕಲೆ ಭಲೆ ಸಾಕಾರವು. ಅದೇ ರೀತಿ ನಮ್ಮ ಅಶ್ವಿನಿಯವರ ಕಲೆ ಕೂಡ ಬಹಳ ಕಲೆ ಭಲೆ ತುಂಬಾ ಸುಂದರವಾಗಿದೆ.
ಹ್ಮ್ ಹ್ಮ್
ಸೊ ಈ ನಿಮ್ಮ ಒಂದು ಕಲೆಯನ್ನ ಮುಂದುವರ್ಸ್ಕೊಂಡು ಹೋಗ್ರಿ. ಆಮೇಲೆ ನಾವು ನಿಮ್ ಜೊತೆಗೆ ಅನ್ಯೋನ್ಯತೆಯಿಂದ ಇರ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಹೌದು.
ನೀವು ಯಾವಾಗ ಸಮಯ ಸಿಕ್ಕಾಗ ನಾವು ನಮ್ಮ ಜೊತೆಗೆ ಸಂಪರ್ಕದಲ್ಲಿ ಇರ್ರಿ. ಮತ್ತೆ ನಮ್ಮ ಕಡೆ ಬಂದಾಗ, ಬೆಳಗಾವಿಗೆ ಬಂದಾಗ ನೀವು ತಪ್ಪದೆ ನಮ್ಮ ಮನೆಗೆ ಭೇಟಿ ಕೊಡಿ.
ಹ್ಮ್
ನಿಮ್ಮನ್ನ ಸ್ವೀಕರಿಸಲಿಕ್ಕೆ, ಬರಮಾಡಿಕೊಳ್ಳಲಿಕ್ಕೆ ನಾವು ಆತುರದಿಂದ ಕಾಯ್ತಾ ಇದ್ದೀವಿ. ಸೊ ಈ ಒಂದು ಶಾರ್ಟ್.
ಆಮೇಲೆ ಅವ್ರ ಮಕ್ಕಳಿಗೂ ಹೇಳಿ ಅಲ್ಲ, ಪಾಪ ಅವ್ರನ್ನ ಇದು ತುಂಬಾ ಆಡಿದೆ.
ಆಮೇಲೆ ಮಕ್ಕಳು ಕೂಡ ಬಹಳ ಆಸಕ್ತಿಯಿಂದ ನಮ್ಮನ್ನು ಬರಮಾಡಿಕೊಂಡು ನಮ್ಮ ಎಲ್ಲ ಆ,
ಅವ್ರ ಮಗ ದೊಡ್ಡವನು.
ಆಮೇಲೆ ಸಣ್ಣವ್ರ ಮಾತುಗಳು ಚುರುಕು ಚುರುಕು ಮಾತು.
ಅವರು ವೆಹಾಂಕ್, ಮಯಾಂಕ್.
ಹ್ಮ್.
ಮಯಾಂಕ್ ಅಲ್ಲ?
ಹ್ಮ್.
ಮಯಾಂಕ್ ಮತ್ತು ಧ್ರುವ.
ಹ್ಮ್ ಧ್ರುವಂದ್ ಮಾತುಗಳಂತೂ ಮಿರ್ಚಿ ತರ ಪಟ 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 ಎಷ್ಟು ಒಂದ್ ಮಾತು ಬೇರೆ ಇತ್ತ ಒಂದ್.
ಬಹಳ ಸುಂದರ, ಬಹಳ ಇಂಟೆಲಿಜೆಂಟ್ ಮಕ್ಕಳು ಸಾಹೇಬರು ಇದ್ದಾರೆ, ಚೆನ್ನಾಗಿ ಓದ್ತಾ ಇದ್ದಾರೆ.
ಹಾ.
ಆ ಮಕ್ಕಳ ಭವಿಷ್ಯ ಕೂಡ ಉಜ್ವಲ ಆಗಲಿ ಅಂತ ಹೇಳಿ ಈ ಯೂಟ್ಯೂಬ್ ಮುಖಾಂತರ ಅವರಿಗೆ ನಿಮಗೆ ತಿಳಿಸ್ಲಿಕ್ಕೆ ಹೆಮ್ಮೆ ಪಡ್ತೀವಿ.
ಹ್ಮ್. ಅದೇ ನನಗೊಂದು ಒಳ್ಳೆ ಗೆಳತಿ ಫ್ರೆಂಡ್ ಎಲ್ಲ ಸಿಕ್ಕಿದಾರಂತ ನನಗಂತೂ ಮರೆಯಕ್ಕಾಗಲ್ಲ. ನಾನ್ ಫೋನ್ ಒಳಗ ಕಾಂಟ್ಯಾಕ್ಟ್ ಜಾಸ್ತಿ ವಾಟ್ಸಪ್ ಅನ್ನ ನಾನು ಯೂಸ್ ಮಾಡಲ್ಲ, ಖರೆ ನನ್ನ ಮನಸ್ಸೊಳಗೆ ಯಾವಾಗ್ಲೂ ಅವ್ರ ನನ್ನ ಕಣ್ ಮುಂದಿನ ಕಟ್ಟಿದಂಗೆ ಇರ್ತಾರ.
ಸಲ್ಯೂಟ್ ಶ್ರೀಮತಿ ಮತ್ತು ಶ್ರೀ ರವಿಕುಮಾರ್ ಅಶ್ವಿನಿ.
ನಿಮ್ಗೆ ಬೇಕಂದ್ರ ಇದು ಪೇಂಟಿಂಗ್ ಎಲ್ಲ ನಿಮ್ಗೆ ಬೇಕಂದ್ರ ಅಪ್ಪು ಅದ್ರ ಲಿಂಕ್ ಆ ವಿಡಿಯೋ ಒಳಗೆ ಹಾಕಿರ್ತಾನ. ಯಾಕಂದ್ರೆ ಹ್ಮ್
ಹೌದು, ಆಮೇಲೆ ಅದ ಅದಲ್ಲದೆ ಅವರು ಟ್ರೈನಿಂಗ್ ಕೂಡ ತಗೋತಾರೆ, ಕ್ಲಾಸಸ್ ಕೂಡ ತಗೋತಾರೆ. ಪೇಂಟಿಂಗ್ ಅಲ್ಲಿ ಎಷ್ಟಾದರೂ ಪೇಂಟಿಂಗ್ ಕ್ಲಾಸ್ ತಗೋಬಹುದು, ಒಂದ್ ತಾಸು ತಗೋತಾರೆ.
ಆನ್ಲೈನ್ ಕ್ಲಾಸಸ್ ತಗೋತಾರ. ಹ್ಮ್. ಹ್ಮ್.
ಆಮೇಲೆ ಪೇಡ್ ಕ್ಲಾಸಸ್ ಕೂಡ ಸಾಯಂಕಾಲ ಇರ್ತದೆ. ಎಲ್ಲ ಡೀಟೇಲ್ ಮಾಹಿತಿ, ಎಷ್ಟು ಫೀಸ್ ವೈಸ್ ಎಲ್ಲ.
ಹ್ಮ್. ಎಲ್ಲ ನಿಮ್ ಕೊ ಎಲ್ಲ ಇದ್ ಮಾಡ್ಕೋತಾರ ಅವ್ರ.
ಅವ್ರದ್ದೇನೋ ಬಹಳ ನಾಮಿನಲ್ ಫೀಸ್ ಇರ್ಬೋದು.
ಹ್ಮ್.
ಅವ್ರೇನಾದ್ರು ಬಿಸ್ನೆಸ್ ಸಲುವಾಗಿ ಮಾಡ್ತಾ ಇಲ್ಲ, ಅವ್ರದ್ದೇನೋ ಕಲೆ ಒಂದು ಇದೆ, ಆ ಕಲೆ ಅದನ್ನ ಕಂಟಿನ್ಯೂ ಆಗಲಿ ಅನ್ನೋ ದೃಷ್ಟಿಯಿಂದ ಮಾಡ್ತಾ ಇದ್ದಾರೆ.
ಮಾಡ್ತಾ ಇಲ್ಲ. ಹ್ಮ್. ಹ್ಮ್.
ಆ, ನೀವು ಎಷ್ಟಾಗ್ತದೆ ಅಂತ ಹೇಳಿ ಅನ್ಕೊಂಡಿದೀವಿ.
ಹ್ಮ್ ನೀವು ಅವ್ರಿಗೆಲ್ಲ ಸಪೋರ್ಟ್ ಮಾಡ್ರಿ, ಅವ್ರ ಚಾನೆಲ್ನು ನೋಡ್ರಿ ನೀವು. ಇಷ್ಟಪಟ್ಟು ಅವರೆಲ್ಲ ಒಳ್ಳೆ ಒಳ್ಳೆ ಶಾರ್ಟ್ಸ್ ಮಾಡಿದಾರೆ ಒಳಗೆ ಹಿಂಗಿರಿ ನೀವು.
ಅವರ ಹೆಸರು ಮತ್ತೊಮ್ಮೆ ನಾವು ಹೇಳ್ತೀವಿ, ಅಶ್ವಿನಿ, ಶ್ರೀಮತಿ ಅಶ್ವಿನಿ ಕುಲಕರ್ಣಿ.
ಆಮೇಲೆ ಹ್ಮ್ ಅದೇ ಈಗ ಅದ್ರೊಳಗೆ ಯಾವ ಲಿಂಕ್ ಒಳಗೆ ಯಾವಾಗ.
ಅವರು ನಮ್ಮವರು ಇದ್ದಾರೆ, ನಮ್ಮ ಕರ್ನಾಟಕದವರು ಇದ್ದಾರೆ, ನಮ್ಮ ಹೆಮ್ಮೆಯವರು ಇದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಅದು ಒಂದು ನಮ್ಮ ಅಭಿಮಾನ. ಸೊ ಇದರ ಉಪಯೋಗ ನೀವೆಲ್ಲ ಮಾಡ್ಕೊಳ್ಳಿ.
ಯಾಕಂದ್ರೆ ನಾವು ಎಲ್ಲೇ ಆದ್ರೂನು ನಾವು ದುಡ್ಡು ಖರ್ಚು ಮಾಡ್ತೀವಿ, ಎಲ್ಲೋ ಇದ್ ಮಾಡ್ಕೋತೀವಿ, ಅದ್ರ ಬಗ್ಗೆ ಏನ್ ಇದ್ ಮಾಡ್ಕೊಳ್ಳೋದು ಬೇಡ. ಯಾಕಂದ್ರೆ ಇದಕ್ಕೆ ಎಷ್ಟು ದುಡ್ಡು ಕೊಟ್ರು ಕಮ್ಮಿನ, ಇದು ಖುಷಿನ ಬೇರೆ ಇರ್ತದ.
ಆದ್ರೆ ಈ ಕಲೆಗೆ ಬೆಲೆ ಕಟ್ಟಲಿಕ್ಕೆ ಆಗೋದಿಲ್ಲ, ಆ ರೀತಿ ಕಲೆ ಇದೆ ಇದು.
ಯಾಕಂದ್ರ ಬೆಲೆ ಕಟ್ಲಿಕ್ಕೆ ಆಗ ಸಾಧ್ಯನೇ ಇಲ್ಲ, ಅದ ಕಲೆನೇ ಇದೆ. ಹ್ಮ್. ಯಾಕಂದ್ರೆ ಒಂದೊಂದಾಗಿ ಹಿಂಗ್ ಕುಚ್ಚಿ ತಗೊಂಡು ಹಿಂಗ್ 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 ಮಾಡಿ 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 ಎಷ್ಟು ಸೂಕ್ಷ್ಮವಾಗಿ ನೋಡಿ ಮಾಡೋದು ಇರ್ತದಲ್ಲ, ಅವ್ರು ಎಷ್ಟು ಕ ಇದ್ ಮಾಡ್ಕೊಂಡಿರ್ಬೇಕಂತ.
ಸೊ ಸೊ ಇದು ನಮ್ಮ ಮಕ್ಕಳಿಗೆ, ನಮ್ಮ ಮನೆಯವರಿಗೆ ಅದು ಇದು ಇಲ್ಲಿ ತಂದು ನಮ್ಮ ಮನೆಯೊಳಗೆ ಹಾಕೋರಿಗೆ ಅವರಿಗೆ ಸಮಾಧಾನ ಇಲ್ಲ.
ನನಗೆ ಯಾವಾಗ ಹಚ್ತಾರೆ ಯಾವಾಗ ನನಗ್ ತಂದೆ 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 ತರ ಹಚ್ಬೇಕಂತ ನನಗೆ.
ತಂದ್ ತಂದ ತಕ್ಷಣ ಪಟ ಪಟ. ನಾನು ನೋಡೋಕ್ಕಿಂತ ಮುಂಚೆ ಪ್ಲೇಸು ಚಾಯ್ಸ್ ಆಗಿತ್ತು.
ಮತ್ ನನಗ ಅದೊಂದು ಬಹಳ ನೀರ್, ನನಗ ಅದೊಂದು ಕಣ್ ಮುಂದ್ ಬರ್ತಾ ಇದೆ ಬಹಳ. ಆ ನೀರಿಂದ ಅದ ಹಣ್ಣುಗಳೆಲ್ಲ ನೀರಾಗ ದಬಕ್ಕಂತ ಬಿದ್ದಿದ್ದ, ಅದೊಂದ್ ನನಗ್ ಬೇಕಾಗೈತಿ ಈಗ.
ಹ್ಮ್.
ಎಲ್ಲಿದೆ ಅದು? ಅವ್ರದ್ದು.
ಹಾ, ಅವ್ರು ಹಚ್ಚಿದ್ರೆ ನಂಗೆ ಅದು ಬೇಕಾಗೈತಿ. ನನಗ ಅದು ಇನ್ನು ನನ್ ಕಣ್ ಮುಂದಿನ ದಬಕ್ಕಂತ ಹಿಂಗ್ ಬಿದ್ಮೇಲೆ ನೀರ್ ಹಿಂಗ್ ಚಿಮ್ಕೈತ್ಲ, ಅದ್ ಹೆಂಗ್ ನನಗ್ ಮಾಡ್ಯಾರ ಅಂತ ಹಿಂಗ್.
ಅದನ್ನ ಮನ್ಯಾಗ ಹಚ್ಚಿದ್ರು ಗೋಡಿ ಮೇಲೆ.
ಹ್ಮ್ ಖರೆ ನನ್ ಸಲುವಾಗಿ ಮಾ ನನ್ ಎಲ್ಲಾನು ನನ್ ಸಲುವಾಗಿ ಮಾಡ್ಕೊಡು ಪಾಪ ಅವ್ರಿಗೆ ಹೆಂಗ ಗೊತ್ತಿಲ್ಲ.
ಅದ.
ಇಲ್ಲ, ಅದ್ರಲ್ಲಿ ಅವ್ರಿಗೆ ಕಳಿಸ್ಕೊಟ್ರೆ ಅದ್ರ ಫೀಸು ಕಳಿಸ್ಕೊಡೋದು, ನಾವು ಏನ್ ಮಾತಾಡಿದ್ರು.
ನಾವ್ ಅದೇ ಯಾಕಂದ್ರ ಅವ್ರು ನಾನು ದುಡ್ಡು ಕೊಟ್ಟ ತಗೊಳಕ್ಕೆ ಇಲ್ಲ, ಹಂಗ ತಗೊಳ್ಳೋದಿಲ್ಲ ಈಗ. ಯಾಕಂದ್ರೆ ಇದೊಂದ್ ನಾ ತಗೊಂಡಿದ್ದೇನಿ, ನನ್ ಸಾಕು ನನಗ. ಅದೊಂದ್ ಅವ್ರ ನನ್ಗ ಅಡಿಗೆ ಮನ್ಯಾಗ ಅದ ಇಲ್ಲಿ ಕುತ್ಕೊಂಡ.
Okay, thank you, bye bye.
ಆಮೇಲೆ ಈ ಪೇಂಟಿಂಗ್ ಅಂತೂ ನಿಮ್ಗೆ ಇಷ್ಟ ಆಗ್ತದೆ ಅಂತ ನನಗೆ ಗೊತ್ತಿದೆ. ಮತ್ತು ನೀವು ಲೈಕು ಮಾಡ್ತೀರಾ, ಶೇರು ಮಾಡ್ತೀರಾ, ಸಬ್ಸ್ಕ್ರೈಬು ಮಾಡ್ತೀರಾ, ಮತ್ತು ನೀವು ನಿಮ್ಮ ಮನೆಯೊಳಗೆ ಇವು ಪೇಂಟಿಂಗ್ನು ನೀವು ತಗೋತೀರಾ ಅಂತ ನನಗೆ ಗೊತ್ತದ. ನನ್ನ ಮನಸ್ಸು ಹೇಳ್ತಾ ಇದೆ. ನನ್ನ ಅಭಿಮಾನಿ ದೇವರು ಭಾಳ ಒಳ್ಳೆಯವ್ರು ಅದಾರ. ಮತ್ತು ಅಶ್ವಿನಿ ಮೇಡಮ್ ಅವ್ರಿಗೂ ನೀವು ಸಪೋರ್ಟ್ ಮಾಡಿರಿ, ಅವ್ರ ಚಾನಲು ನೀವು ನೋಡಿರಿ, ಸಬ್ಸ್ಕ್ರೈಬ್ನು ಅವ್ರಿಗೆ ಮಾಡಿರಿ. ಮತ್ತು ನಮ್ಮ ವಿಡಿಯೋ ನೋಡಿ ಸಲುವಾಗಿ ನನ್ನ ಕಡೆಯಿಂದ ನಿಮ್ಗೆ ಭಾಳಷ್ಟು ಧನ್ಯವಾದ ನೋಡಿ.